ಕಲ್ಬುರ್ಗಿ ನಗರದಲ್ಲಿ ಜಿಲ್ಲಾಡಳಿತದಿಂದ ಹಮ್ಮಿಕೊಂಡಿರುವ ವಿಶ್ವಕರ್ಮ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದು ವಿಶ್ವಕರ್ಮ ಸಮಾಜದ ಸ್ವಾಮೀಜಿಗಳು ಇಂದು ಕಲಬುರಗಿ ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಕಾರ್ಯಕ್ರಮದ ರೂಪುರೇಷೆಗಳು ತಿಳಿಸಿದರು. ಸೆಪ್ಟೆಂಬರ್ ಹದಿನೇಳರಂದು ನಗರದ ಸಂತ್ರಸವಾಡಿಯಲ್ಲಿರುವ ಕಾಳಿಕಾದೇವಿ ದೇವಸ್ಥಾನದಿಂದ ಪೂರ್ಣ ಕುಂಭ ಮೇಳದೊಂದಿಗೆ ಬೃಹತ್ ಮೆರವಣಿಗೆ ಮೂಲಕ ನಗರದ ಎಸ್ಎಂ ಪಂಡಿತ ರಂಗಮಂದಿರಕ್ಕೆ ಆಗಮಿಸಿ ಜಿಲ್ಲಾಡಳಿತದಿಂದ ಹಮ್ಮಿಕೊಂಡ ವಿಶ್ವಕರ್ಮ ಜಯಂತ್ಯೋತ್ಸವದಲ್ಲಿ ಭಾಗವಹಿಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿಶ್ವಕರ್ಮ ಸಮಾಜದ ಬಾಂಧವರು ಭಾಗವಹಿಸುವಂತೆ ಮನವಿ ಮಾಡಿದರು. Mallikarjun Sangolgi, N K S T V four news, Kalaburagi.
ಇವತ್ತು ನಾವು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನು ಸೆಪ್ಟೆಂಬರ್ ಹದಿನೇಳರಂದು ನಡೆಯಲಿರುವ ವಿಶ್ವಕರ್ಮ ಜಯಂತ್ಯೋತ್ಸವದ ನಿಮಿತ್ತವಾಗಿ ಮೊನ್ನೆ ಹತ್ತನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆ, ನಿರ್ಣಯಗೊಂಡಿರ್ತಕ್ಕಂಥ ವಿಚಾರವನ್ನ ಮತ್ತು ಕಾರ್ಯಕ್ರಮದ ಬಗ್ಗೆ ವಿಚಾರವನ್ನ ಹಂಚಿಕೊಳ್ಳಲು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತೆಗೆದುಕೊಂಡಂತಹ ನಿರ್ಣಯಗಳು ಇವತ್ತು ಜಿಲ್ಲಾಧಿಕಾರಿ ಒಂದು ಡಿ ಸಿ ಆಫೀಸ್ನಲ್ಲಿ ಏನ್ ನಿರ್ಣಯವನ್ನು ತಗೊಳ ತೆಗೆದುಕೊಳ್ಳಲಾಯಿತು ಅಂತಂದ್ರೆ, ಉತ್ಸವ ಸಮಿತಿಯ ಅಧ್ಯಕ್ಷರಾಗಿ ರಾಮಚಂದ್ರ ಮುತ್ಕೋಡ್ರವರನ್ನ ಆ ಮೂರು ಸಭೆಗಳ ಮಾಡುವ ಮುಖಾಂತರ ನಿರ್ಣಯವನ್ನು ತೆಗೆದುಕೊಂಡಿರುವಂತಹ ವಿಷಯ ಮುಟ್ಟಿಸಿದಾಗ ಅವರನ್ನ ಉತ್ಸವ ಸಮಿತಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಮತ್ತು ವಿಶ್ವಕರ್ಮನ ಕುರಿತು ವಿಶ್ವಕರ್ಮ ಜಯಂತ್ಯೋತ್ಸವದ ಆ ವೇದಿಕೆಯಲ್ಲಿ ಆ ಕೈಲಾಸ್ ಡಾಕ್ಟರ್ ಕೈಲಾಸಪತಿ ಅವರು ಉಪನ್ಯಾಸ ಮಾಲಿಕೆಯನ್ನ ಅವರು ಹೇಳುವರಿದ್ದಾರೆ. ಮತ್ತು ಇವತ್ತ ಕಲಬುರಗಿ ನಗರದಲ್ಲಿರುವಂತಹ ವಿಶ್ವಕರ್ಮರ ಕುಲದೇವತೆಯಾಗಿರುವಂತಹ ಜಗಜ್ಜನನಿ ಕಾಳಿಕಾಂಬೆಯ ದೇವಸ್ಥಾನ, ಸಂತ್ರಸ್ವಾಡಿಯಲ್ಲಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಆ ವಿಶ್ವಕರ್ಮ ಭಗವಾನ್ ವಿಶ್ವಕರ್ಮನ ಪೂಜೆ ಎಲ್ಲ ಮುಗಿಸಿಕೊಂಡು ಆ ಅಲ್ಲಿಂದ ಒಂದು ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಮುಖಾಂತರ ನಾವು ಎಸ್ ಎಂ ಪಂಡಿತ್ ರಂಗಮಂದಿರ ಬಂದು ಸೇರ್ತೇವೆ. ಮತ್ತು ಆ ಆ ಮೆರವಣಿಗೆಯಲ್ಲಿ ಈ ವಿಶ್ವಕರ್ಮ ಸಮಾಜದಲ್ಲಿ ಆ ಸಂತರು, ಶರಣರು, ದಾರ್ಶಿಕರು, ಪವಾಡ ಪುರುಷರು ಅಂತ ಏನು ಎಲ್ಲ ಆಗಿ ಹೋಗಿದ್ದಾರೆ, ಅವರೆಲ್ಲರ ಭಾವಚಿತ್ರಗಳು ಕೂಡ ಆ ಮೆರವಣಿಗೆ ಮುಖಾಂತರ ಬಹಳಷ್ಟು ಜನ ವಿಶ್ವಕರ್ಮ ಸಮಾಜ ಬಾಂಧವರು ಮತ್ತು ಮಹಿಳೆಯರು, ಆ ಮಹಿಳೆಯರು ಕುಂಭ ಕುಂಭದೊಂದಿಗೆ ಮೆರವಣಿಗೆ, ಈ ರೀತಿ ಹತ್ತು ಹಲವಾರು ಆಲೋಚನೆಗಳನ್ನು ಹಾಕೊಂಡಿದ್ದೀವಿ. ಹೀಗಾಗಿ ಆ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಮತ್ತು ನಗರದಲ್ಲಿರ್ತಕ್ಕಂಥ ಎಲ್ಲ ವಿಶ್ವಕರ್ಮ ಕುಲ ಬಾಂಧವರು ತಾವು ತಮ್ಮ ಕುಟುಂಬದ ಸಮೇತವಾಗಿ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಹಿರಿಯರವರೆಗೂ ಕೂಡ ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಭಾಗವಹಿಸಬೇಕು. ಮತ್ತು ಸಮಾಜ
ಗಳಿಗೆ ನಮಸ್ಕಾರ ಸಲ್ಲಿಸಿ ಹಾಗೂ ವೇದಿಕೆ ಮೇಲೆ ಕುಂತ ಎಲ್ಲ ವಿಶ್ವಕರ್ಮರಿಗೆ ನಾನು ನಮಸ್ಕಾರ ಸಲ್ಲಿಸಿ, ಈ ಹದಿನೇಳು ಸೆಪ್ಟೆಂಬರ್ ವಿಶ್ವಕರ್ಮನ ಜಯಂತಿ ಉತ್ಸವ ಇದೆ ಹಾಗೂ ಪೂಜಾ ಮಹೋತ್ಸವ. ಎಲ್ಲ ನನ್ನ ಸಮಾಜದ ಎಲ್ಲ ಹಿರಿಯ ಮುಖಂಡರು ಹಾಗೂ ತಾಯಂದಿರು ಎಲ್ಲರೂ ಬಂದು ಆ ಕಾರ್ಯಕ್ರಮಕ್ಕೆ ಅದ್ದೂರಿಯಿಂದ ನಡೆಸಿಕೊಡ್ಬೇಕಾಗಿ ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ.
ಸೆಪ್ಟೆಂಬರ್ ಹದಿನೇಳನೇ ತಾರೀಕು ವಿ- ವಿಶ್ವಕರ್ಮ ಜಯಂತಿ ಉತ್ಸವಕ್ಕೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಬರುವ ತಾಲೂಕುಗಳು ಹಾಗೂ ಗ್ರಾಮಗಳು, ಹೋಬಳಿಗಳು ಎಲ್ಲಲ್ಲಿ ಇರುವ ವಿಶ್ವಕರ್ಮರು ಎಲ್ಲರೂ ಬಂದು ಜಯಂತಿ ಉತ್ಸವವನ್ನು ಅದ್ಧೂರಿಯಾಗಿ ಮಾಡೋಣ. ತಾವು ಎಲ್ಲರೂ ಸೇರಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಇನ್ನೊಂದು, ಗ್ರಾಮ ಪಂಚಾಯತಿಯಲ್ಲಿ ಯಾರು ವಿಶ್ವಕರ್ಮ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡ್ತಾ ಇಲ್ಲ ಅಂತಲ್ಲಿ ನಮ್ಮ ವಿಶ್ವಕರ್ಮ ಒಂದು ಮನೆ ಇರಲಿ, ಅದು ನೂರು ಕೋಟಿ ಮನಿ ಅಂತ ತಿಳ್ಕೊಂಡು ಆ ಪಂಚಾಯತಿ ಒಳಗೆ ಹೋಗಿ ಅಧ್ಯಕ್ಷರು ಯಾರು ಇರ್ತಾರ ಅವ್ರಿಗೆ ತಗೊಂಡು ಪೂಜೆಯನ್ನು ಸಲ್ಲಿಸಬೇಕು. ಅದು ಮಾಡ್ಲಿಲ್ಲ ಅಂತಂದ್ರೆ ನಮಗೆ ತಿಳಿಸ್ರಿ, ಅದ್ರ ಬಗ್ಗೆದಾಗ ನಾವು ಹೇಳ್ತೇವೆ ಅಂತ ನಮ್ಮ ವಿಶ್ವಕರ್ಮ ಸಮಾಜದವ್ರಿಗೆ ತಿಳಿಸ್ತಾ ಇದ್ದೇನೆ. ಮತ್ತು ಅದು ಪೂಜೆ ಮುಗಿಸ್ಕೊಂಡು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಸಂತ್ರಸೋಡಿಯಲ್ಲಿ ಕಾಳಂ ಕಾಳಿಕಾ ಮಂದಿರದಿಂದ ರಂಗಮಂದಿರವರೆಗೂ ಭವ್ಯವಾದ ಒಂದು ಮೆರವಣಿಗೆಯ ಜೊತೆಯಲ್ಲಿ ರಂಗಮಂದಿರದಲ್ಲಿ ಸಭೆಯನ್ನು ಇರುತ್ತದೆ. ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ಸರ್ಕಾರದಿಂದ ಮಾಡಿದಂಥ ವಿಶ್ವಕರ್ಮ ಜಯಂತಿ ಉತ್ಸವವನ್ನು ಎಲ್ಲರೂ ಅದನ್ನು ಕಣ್ತುಂಬಿಸಿಕೊಂಡು ಅವತ್ತಿನ ದಿವಸ ಎಲ್ಲರೂ ಬಂದು ಸೇರ್ಕೊಂಡು ಅದು ಜಯಂತಿ ಉತ್ಸವವನ್ನು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.